ಬ್ಲೌಸ್ ಕಲಿಬೇಕು ಅನ್ನೋರು ಅಷ್ಟೇ ನೋಡ್ಕೊಂತಾರೆ, ಬೇರೆ ಇಷ್ಟೊಂದೆಲ್ಲ ಹುಳ ಬಿಟ್ಕೊಳೋರು ಯಾರಿಲ್ಲ.
ಅವಳಿಗೆ ನಾಚಿಕೆ.
ಇದ್ರಲ್ಲಿ ಪಟ್ಕೊಂಬೇಡ.
ಈಗ ನಾವು body ಅಳತೆ ತಗೊಳೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀವಿ. ಫಸ್ಟ್ ಏನು ಮಾಡಬೇಕು ಅಂದರೆ ನಾವು ಬ್ಯಾಕಲ್ಲಿ ಶೋಲ್ಡರನ್ನು ನೆಕ್ಕು ಶೋಲ್ಡರ್ ಸೇರಿಸಿ ಒಂದು ನಿಮಿಷ ಹಿಂಗೆ ಇಟ್ಕೊ, ಆಮೇಲೆ ಹಾಕೊಳ್ಳಿ ಅಂತೆ. ಇಲ್ಲಿಂದ ತಗೊಬೇಕು, ಬ್ಯಾಕಲ್ಲೇ ತಗೊಬೇಕಾಗುತ್ತೆ. ನಾವು ನೆಕ್ಕು ಶೋಲ್ಡರನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಇಂಚಸ್ಸಲ್ಲಿ ತಗೊಬೇಕಾಗುತ್ತೆ ನೀವು. ನೋಡಿ, ಈ ಶೋಲ್ಡರ್ ಏನಿರುತ್ತೆ, ಈ ಶೋಲ್ಡರ್ ಇಲ್ಲಿಗೆ ನೀವು ಬ್ಲೌಸನ್ನು ಇಲ್ಲಿಗೆ ತಗೊಬೇಕು, ಇಲ್ಲಿಗೆ ತಗೊಬೇಕಾಗುತ್ತೆ, ಮತ್ತೆ ಇಲ್ಲಿಗೆ ತಗೊಬೇಕಾಗತ್ತೆ. ಶೋಲ್ಡರ್ ಡ್ರೆಸ್ಗೆ ಅಂದಾಗ ಇಲ್ಲಿಗೆ ಬರುತ್ತೆ, ಎಡ್ಜಿಗೆ ನಮ್ಮ ಏನು ಇದು ಸ್ಟಾರ್ಟ್ ಆಗಿರುತ್ತೆ ಹ್ಯಾಂಡ್ ಅಲ್ಲಿ. ಆದ್ರೆ ಬ್ಲೌಸ್ಗೆ ನಾವು ಇಲ್ಲಿಗೆ ತಗೊಬೇಕಾಗತ್ತೆ. ನೋಡಿ, ಎಲ್ಲರೂ ನೋಡ್ಕೊಳ್ಳಿ. ನೋಡಿ, ಇಲ್ಲಿಗೆ ತಗೊಬೇಕು ಶೋಲ್ಡರ್. ಈಗ ಅಲ್ಲಿ ಎಲ್ಲಿ ಬಂದಿರುತ್ತೆ ತೋರಿಸ್ತೀನಿ ನಾನು. ಇವಳ್ದು ಶೋಲ್ಡರ್ ಬಂದು ಫೋರ್ಟೀನ್ ಅಂಡ್ ಹಾಫ್ ಐತೆ. ಶೋಲ್ಡರ್ ಬಂದು ಫೋರ್ಟೀನ್ ಅಂಡ್ ಹಾಫ್ ಇಲ್ಲಿಗೆ ತಗೊಬೇಕು ನಾವು. ಹದಿನಾಲ್ಕೂವರೆ ಐತೆ ಶೋಲ್ಡರ್. ಮತ್ತೆ ಬ್ಲೌಸ್ ಲೆಂತ್ ಬಂದು ನಾವು ಏನು ಈ ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ನಮ್ಗೆ ಎಲ್ಲಿಗೆ ಬ್ಲೌಸ್ ಲೆಂತ್ ಬೇಕು ಅಷ್ಟನ್ನ ತಗೊಬೇಕು. ಇವ್ರಿಗೆ ಬ್ಲೌಸಿನ ಲೆಂತ್ ಬಂದು ಹದಿಮೂರುವರೆ ಆದ್ರೆ ಓಕೆ. ಹದಿಮೂರುವರೆ ಕುಳ್ಳ ಇರೋದ್ರಿಂದ ಹದಿಮೂರುವರೆ ಆದ್ರೆ ಬ್ಲೌಸ್ ಲೆಂತ್ ಸಾಕು. ನೀವು ಅವರಿಗೆ ಫೀಲ್ ಮಾಡಿಸಿ, ಅಂದ್ರೆ ಇದನ್ನ ಇಟ್ಕೊಂಡು ಮೈಯಳತೆ ತಗೊಬೇಕಾದ್ರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ. ಇವ್ರಿಗೆ ಹದಿಮೂರುವರೆ ಆದ್ರೆ ಬ್ಲೌಸ್ ಲೆಂತ್ ಓಕೆ ಸಾಕಾಗುತ್ತೆ. ಮತ್ತೆ ಆರ್ಮೋಲ್ ಅನ್ನ ತಗೊಬೇಕಾಗತ್ತೆ. ಆರ್ಮೋಲ್ ಅನ್ನ ಬಂದು ಕೈಯನ್ನ ಯಾವುದೇ ಕಾರಣಕ್ಕೂ ಹಿಂಗೆ ಎತ್ತಿಸ್ಬಿಟ್ಟೆಲ್ಲ ತಗೊಂಬೇಡ್ರಿ. ಕಂಕ್ಳಿನ ಏನ್ ಹಿಂಗಿರುತ್ತೆ ಮತ್ತೆ ಎಲ್ಲಿಗೆ ನಾವು ಶೋಲ್ಡರ್ ಅನ್ನ ತಗೊಂಡಿರ್ತೀವಿ ಅಲ್ಲಿಗೆ ತಗೊಬೇಕಾಗತ್ತೆ ಕರೆಕ್ಟ್ ಆಗಿ. ನೋಡಿ, ಇಲ್ಲಿಂದ ಆರ್ಮೋಲ್ ರೌಂಡಿಂಗ್ ಬಂದು ಇವ್ರದ್ದು ಫುಲ್ಲು ಬಂದು ಸಿಕ್ಸ್ಟೀನ್ ಅಂಡ್ ಹಾಫ್ ಐತೆ. ಅಂದ್ರೆ ನಾವು ಇಲ್ಲಿ ಇದನ್ನ ಬಂದು ಏಳು ಮುಕ್ಕಾಲು ಇವ್ರದ್ದು ಒಂದು ಸೈಡ್ ಏನ್ ತಗೊಬೇಕಾಗತ್ತೆ, ತೋಳು ಕಟಿಂಗ್ ಮಾಡ್ಬೇಕಾದ್ರೆ ಏಳು ಮುಕ್ಕಾಲು ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದ್ರೆ ಏಳುವರೆ ಇಟ್ಕೊಳ್ಳಿ. ಯಾಕಂದ್ರೆ ನಾವು ಫುಲ್ಲು ಟೈಟಾಗಿ ನೀಟಾಗಿ ಕುತ್ಕೊಬೇಕು ಅಂದ್ರೆ ಒಂದು ಕಾಲು ಇಂಚು ಅಥವಾ ಹಾಫ್ ಇಂಚು ಕಡಿಮೆ ಮಾಡ್ಕೊಂಡ್ರು ಸರಿ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಆರ್ಮೋಲ್ ರೌಂಡಿಂಗ್ ಈ ತರನೇ ತಗೊಬೇಕು ನಾವು. ಎಲ್ಲಿಗೆ ಶೋಲ್ಡರ್ ಅನ್ನ ತಗೊಂಡಿರ್ತೀವಿ ಅಲ್ಲಿಂದ ನಾವು ಆರ್ಮೋಲ್ ಅನ್ನ ಇಲ್ಲಿಗೆ ಕೂಡಿಸ್ತೀವಲ್ವಾ ನಾವು. ಇಲ್ಲಿಗೆಲ್ಲ ಡ್ರೆಸ್ಗಳನ್ನ ಇಲ್ಲಿ ಕೂಡ್ಸೋದು. ಕೆಲವರು ಬ್ಲೌಸ್ ಸ್ಟಿಚ್ ಮಾಡಿದಾಗ್ಲೂ ಕೂಡ ಇಲ್ಲಿಗೆ ಬಂದಿರುತ್ತೆ, ಅದು ಇಲ್ಲಿಗೆ ಬೇಡ, ಇಲ್ಲಿಗೆ ಇಟ್ಕೊಳ್ಳಿ. ಅವಾಗಲೇ ಇಷ್ಟು ಶೋಲ್ಡರ್ ಇಟ್ಕೊಳ್ಳಿ, ಅವಾಗ ನಿಮ್ಗೆ ನೆಕ್ಕು ಕೂಡ ಅಗ್ಲ ಅನ್ಸಲ್ಲ, ಶೋಲ್ಡರು ಕೂಡ ತುಂಬಾ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಾನು ಹೇಳೋದು, ತೋಳೇನಾದ್ರೂ ಉದ್ದ ಇಟ್ಕೊಂತೀವಿ, ಶೋಲ್ಡರ್ ಎಲ್ಲ ತುಂಬಾ ಚಿಕ್ಕದಾಗಿ ಇಟ್ಕೊಂತೀನಿ ಅಂದ್ರೆ ತೋಳಿನ ಉದ್ದವನ್ನು ಕೂಡ ನಾವ್ ಇಲ್ಲಿಂದ ತಗೊಂಬಾರ್ದು. ಎಲ್ಲಿಗೆ ಶೋಲ್ಡರ್ ಇದನ್ನ ಹಾಕೊಂಡಿರ್ತೀವಿ ಅಲ್ಲಿಂದ ತೋಳಿನ ಉದ್ದವನ್ನ ತಗೊಬೇಕಾಗುತ್ತೆ. ಈಗ ಹನ್ನೊಂದು ಬೇಕಾ, ಹನ್ನೊಂದು ಇಂಚನ್ನ ಇಟ್ಕೊಳ್ಳಿ, ಅವಾಗ ನಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿಂದ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ. ಇಲ್ಲಿಂದ ಅಂದಾಗ ಕೈ ಕೆಲವ್ರು ಹೇಳ್ತಿರ್ತಾರೆ ಇಲ್ಲಿಗೆ ಫೋಲ್ಡಿಂಗ್ ಆಗುತ್ತೆ, ಮಡ್ಸ್ಕೊಳ್ಳುತ್ತೆ, ಆ ಥರ ಬೇಡ ಅಂತ. ನೀವು ಮೇಲ್ಗಡೆಯಿಂದ ಅಂದ್ರೆ ನಾವ್ ಎಲ್ಲಿಗೆ ತಗೊಂಡಿರ್ತೀವಿ ಶೋಲ್ಡರ್ ಅಲ್ಲಿಂದ ತೆಗೆದುಕೊಳ್ಳಿ. ಇವಾಗ ಹನ್ನೊಂದು ಇಂಚು ಇಟ್ಟರು ಕೂಡ ನೀಟಾಗಿ ಇಲ್ಲಿಗೆ ಬರುತ್ತೆ.
ಕೆಲವರು ಹನ್ನೆರಡು ಇಂಚ್ ಇರುತ್ತೆ, ಆದ್ರೂ ಇಲ್ಲಿಗೆ ನೀಟಾಗಿ ಕೂರುತ್ತೆ. ಯಾವಾಗ ಅಂದ್ರೆ ಶೋಲ್ಡರ್ ತುಂಬಾ ಚಿಕ್ಕದಾಗಿ ತೆಗೆದುಕೊಂಡಾಗ ಇಲ್ಲಿ ಹಿಂಗೆ ನೀಟಾಗಿ ಬರುತ್ತೆ. ಆ ಥರ ಮಾಡಿ. ಮತ್ತೆ ಫ್ರಂಟಿಗೆ ಬಂದು ನಾವೇನ್ ಶೋಲ್ಡರ್ ಇರುತ್ತೆ ನಾವು ತಗೊಂಡಿದೀವಿ, ಅಲ್ಲಿಂದ ಬಂದು ಶೋಲ್ಡರ್ ನಿಮ್ಗೆ ಎಷ್ಟು ಬೇಕು, ಸೆವೆನ್ ಇಂಚಸ್ ಬೇಕಾ, ಈ ತರ ಒಂದು ಎಲ್ ಶೇಪ್ ಮಾಡಿ ನೋಡ್ಕೊಳ್ಳಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಡೀಪ್ ಅನ್ನ ಇಟ್ಕೊಬೇಕು ಅಂತ ಫ್ರಂಟ್ ಅಲ್ಲಿ. ಮತ್ತೆ ಬ್ಯಾಕಲ್ಲೂ ಕೂಡ ಎಷ್ಟು ಡೀಪ್ ಬೇಕು ಅಂತ ನಾವೇನು ಇದ್ರ ಸ್ಟಿಚ್ ಇರುತ್ತೆ ಶೋಲ್ಡರ್ ಸ್ಟಿಚ್, ಅಲ್ಲಿಂದಲೇ ತಗೊಬೇಕು, ಇಲ್ಲಿಂದ ಎಲ್ಲ ತೆಗೆದುಕೊಂಡಂಗಿಲ್ಲ, ನಾವು ಮೇಲಿಂದನೇ ತಗೊಬೇಕು. ಕರೆಕ್ಟಾಗಿ ಎಲ್ಲಿ ಶೋಲ್ಡರ್ ಸ್ಟಿಚ್ ಇರುತ್ತೋ ಹನ್ನೊಂದು ಇಂಚ್ ಬೇಕಾ ತೆಗೆದುಕೊಳ್ಳಿ, ಹನ್ನೆರಡು ಇಂಚ್ ಬೇಕಾ ತೆಗೆದುಕೊಳ್ಳಿ. ನಾವು ಬ್ಲೌಸ್ ಲೆಂತ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಒಂದು ಟೂ ಇಂಚಸ್ಸು ಅಥವಾ ತ್ರೀ ಇಂಚಸ್ಸು ಇದ್ರೆ ಸರಿ ಇರುತ್ತೆ. ಅದಕ್ಕೂ ತುಂಬಾ ಕೆಲವ್ರು ಇಟ್ಕೊಂತಾರಷ್ಟೇ. ಡೀಪನ್ನು ಕೂಡ ಅದೇ ತರ ನೀವು ನೋಡ್ಕೊಳ್ಳಿ, ಎಷ್ಟು ಅವ್ರಿಗೆ ಕೇಳಿ ಎಷ್ಟು ಬೇಕು ಅಂತ ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ಆರ್ಮೋಲ್ ಆಯ್ತು. ತೋಳಿನ ನೀವು ಅವರು ಅಕಸ್ಮಾತ್ ಶಾರ್ಟ್ ಸ್ಲೀವ್ ಕೇಳಿದ್ರೆ ಎಲ್ಲಿಗೆ ಕೇಳಿರ್ತಾರೆ ಅಲ್ಲಿನ ತೋಳಿನ ಮುಂಭಾಗವನ್ನ ಹಿಂಗೆ ಇಟ್ಕೊಬೇಕು. ನೀವು ಸ್ಟಿಚ್ ಹಾಕ್ಬೇಕಾದ್ರೆ ಅದನ್ನ ಅದ್ರಲ್ಲಿ ಅರ್ಧ ಹಾಕಿದ್ರೆ ಕರೆಕ್ಟಾಗಿ ನಮ್ದು ತೋಳಿಂದು ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಅಕಸ್ಮಾತ್ ಇಷ್ಟು ಹೇಳಿದ್ರ ಇಲ್ಲಿಗೆ ಇಟ್ಕೊಳ್ಳಿ. ಈಗ ನೋಡಿ ಇಲ್ಲಿಗೆ ಹನ್ನೊಂದು ಇಂಚ್ ಬಂತು, ಇಲ್ಲಿಗಾದ್ರೆ ಹತ್ತು ಇಂಚ್ ಬಂತು. ಅಂದ್ರೆ ಇಲ್ಲಿ ಸಣ್ಣ ದಪ್ಪ ಇರುತ್ತೆ, ಇಲ್ಲಿ ಸಣ್ಣ ಇರುತ್ತೆ. ಕರೆಕ್ಟಾಗಿ ನೀವು ತೋಳಿಂದು ರೌಂಡಿಂಗ್ ತೆಗೆದುಕೊಳ್ಳಿ. ಇಷ್ಟಾದ್ಮೇಲೆ ಚೆಸ್ಟ್ ತಗೊಬೇಕಾಗುತ್ತೆ. ಚೆಸ್ಟ್ ಬಂದು ಇಲ್ಲಿ ಅಪ್ ಇದನ್ನ ನಾವು ಯಾವಾಗ್ಲೂ ಅಷ್ಟೇ ಅಪ್ಪರ್ ಚೆಸ್ಟೇ ತಗೊಬೇಕು, ಮಿಡಲ್ ಎಲ್ಲ ತಗೊಳಂಗಿಲ್ಲ. ಯಾಕಂದ್ರೆ ಮಿಡಲ್ ತೆಗೆದುಕೊಂಡ್ರೆ ಬೇರೆ ಅಳತೆ ಬರುತ್ತೆ. ನಾವು ಸ್ಟಿಚ್ ಹಾಕಿ ನಾವು ಯಾವಾಗ್ಲೂ ಅಳತೆ ತಗೊಳೋದು ಎಲ್ಲಿಂದ, ಇಲ್ಲಿಂದ ತಾನೇ, ಕಂಕ್ಳು ಸ್ಟಿಚ್ ಇಂದ ನಾವು ಅಳತೆ ತಗೊಂತೀವಿ. ಕೆಲವರು ಇಲ್ಲಿಂದ ಹಿಂಗ್ ತಗೊಂತಾರೆ, ಅದೇ ಬೇಡ, ಅದ್ ಹೆಂಗ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಕರೆಕ್ಟಾಗಿ ಇಲ್ಲಿಗೆ ತೆಗೆದುಕೊಳ್ಳಿ. ಈಗ ನೋಡ್ರಿ ಇವ್ರದ್ದು ತರ್ಟಿ ಫೈವ್ ಬರ್ತಾ ಐತೆ. ಮತ್ತೆ ಸೊಂಟ ತೆಗೆದುಕೊಳ್ಳಿ, ತರ್ಟಿ ಫೈವ್ ಬಂತು, ಸೊಂಟ ಬಂದು ತರ್ಟಿ ಒನ್ ಬಂತು, ಸರಿನಾ? ಇವ್ರದ್ದು ಚೆಸ್ಟ್ ಎಷ್ಟೈತೆ ಅಂತ ಕಂಡುಹಿಡಿಯೋದು. ಸೊ ಇದ್ರೊಳಗೆ ಇದನ್ನ ನಾವು ಮಧ್ಯದಲ್ಲಿ ಏನ್ ನಂಬರ್ ಬರುತ್ತೆ ಅಂದ್ರೆ ಈಗ ತರ್ಟಿ ಒನ್ ಅಲ್ಲಿ ತರ್ಟಿ ಫೈವ್ ಅಲ್ಲಿ ತರ್ಟಿ ಒನ್ ಅನ್ನ ಮೈ ಮೈನಸ್ ಮಾಡ್ಬೇಕಿಲ್ಲಿ. ಉಳಿದಿರಂತ ಆನ್ಸರ್ ಬಂದು ಇವ್ರ ಡಾಟ್ ಪಾಯಿಂಟ್ ಆಗುತ್ತೆ. ಇಲ್ಲಿ ಮಧ್ಯದಲ್ಲಿ ನಾವು ಅಳತೆ ಮಾಡೋಂಗಿಲ್ಲ. ಈಗ ಆಯ್ತು, ಇಲ್ಲಿ ಎಷ್ಟು ಉಳೀತು ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿ ಇಲ್ಲಿ ಬಂದು ಇವ್ರ ಸೊಂಟ ಸಣ್ಣಗಿರೋದ್ರಿಂದ ತರ್ಟಿ ಒನ್ನಿಗೆ ಬಂತು, ಇಲ್ಲಿ ತರ್ಟಿ ಫೈವ್ ಬಂತು. ನಾವು ನಾಲ್ಕು ಇಂಚು ಡಾಟ್ ಎಳಿ, ಫೋರ್ ಇಂಚಸ್ ಡಾಟ್ ಎಳಿಬೇಕು. ಚೆಕ್ ಮಾಡೋಕ್ಕಷ್ಟೇ ನಾನು ಇಲ್ಲಿ ಹಿಡಿತಾ ಇರೋದು. ಎಷ್ಟು ಬರುತ್ತೆ ಚೆಸ್ಟ್, ಅಪ್ಪರ್ ಮಿಡಲ್ ಚೆಸ್ಟ್ ಅಂತ ತೋರಿಸ್ತಾ ಇದ್ದೀನಿ. ತರ್ಟಿ ಫೈವ್ ಅಂಡ್ ಹಾಫ್ ಐತೆ ಇದು, ತರ್ಟಿ ಫೈವ್ ಅಂಡ್ ಹಾಫ್ ಐತೆ. ಇಲ್ಲಿ ಮೇಲ್ಗಡೆ ನಮ್ದು ತರ್ಟಿ ಫೈವ್ ಬಂತು, ಒಂದೂವರೆ ಇಂಚ್. ಅಂದ್ರೆ ಇವ್ರಿಗೆ ಡಾಟ್ ಪಾಯಿಂಟ್ ಬಂದು ಒಂದೂವರೆ ಇಂಚ್ ಹಿಡಿದ್ರು ಓಕೆ. ಅಂದ್ರೆ ನಾವು ಒಂದೂವರೆ ಒಂದೂವರೆ ಹಿಡಿದಾಗ ಹಿಂಗೆ ಅವ್ರು ಕರೆಕ್ಟಾಗಿ ಚೆಸ್ಟ್ ಸಿಗುತ್ತೆ, ಇಲ್ಲಿ ಚೆಸ್ಟ್ ಪಾಯಿಂಟ್ ಸಿಗುತ್ತೆ. ನೀವು ನಾಲ್ಕು ಹಿಡಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಮೂರ್ ಇಂಚ್ ಹಿಡ್ಕೊಂಡ್ರೆ ಕರೆಕ್ಟಾಗಿ ಇವ್ರದ್ದು ಇದು ಬರುತ್ತೆ. ಹಂಗೂ ಬೇಕಾದ್ರೆ ನೀವು ಮಾಡ್ಕೊಬೋದು. ಇಲ್ಲಿ ತೆಗೆದುಕೊಂಡು ಇಲ್ಲಿ ತೆಗೆದುಕೊಂಡು ಇಲ್ಲಿ ತೆಗೆದುಕೊಂಡಾಗ ಎಷ್ಟು ಎಕ್ಸ್ಟ್ರಾ ತರ್ಟಿ ಫೈವ್ ತಗೊಂಡ್ವಿ ನಾವು, ತರ್ಟಿ ಫೈವ್ ಬಂತು. ಅದಕ್ಕೆ ಇನ್ನು ಎಷ್ಟು ಆಡ್ ಆಗಿರುತ್ತೆ ಅದನ್ನ ನೋಡ್ಕೊಂಡು ಅಷ್ಟು ಡಾಟ್ ಪಾಯಿಂಟ್ ಅನ್ನ ಇಟ್ಕೊಂಡ್ರೆ ಸಾಕಾಗುತ್ತೆ. ಒಂದೂವರೆ ಅಂದ್ರೆ ಒಂದ್ ಸೈಡ್ ಫೋಲ್ಡ್ ಮಾಡೋದಕ್ಕೆ, ಮಧ್ಯದಲ್ಲಿ ಫೋಲ್ಡ್ ಮಾಡೋದಕ್ಕೆ ಒಂದೂವರೆ ಇಂಚು, ಟೋಟಲ್ ಆಗಿ ತ್ರೀ ಇಂಚಸ್ ಆಯ್ತಲ್ಲ. ಆ, ಮತ್ತೆ ಇದನ್ನು ಅಷ್ಟೇ ನೋಡ್ಕೊಳ್ಳಿ ನೀವು ಫ್ರಂಟಲ್ಲಿ ಅಕಸ್ಮಾತ್ ಎಷ್ಟು ಇಟ್ಕೊಂತೀರಾ ಅಂತ. ಮತ್ತೆ ಅಪೆಕ್ಸ್ ಇದು ನಮ್ಮ ಚೆಸ್ಟ್ ಕೆಳಗಡೆ ಬೆಲ್ಟ್ ಪಟ್ಟಿ ಏನ್ ಬರುತ್ತೆ ಅದ್ರ ಕೆಳಗಡೆದನ್ನ ಇಳಿಬೇಕು ಅಂದ್ರೆ ಕರೆಕ್ಟಾಗಿ ಹಿಂಗ್ ಬರಬೇಕು. ಈ ತರ ಬೇಕಾದ್ರೂ ನೀವು ಕಟಿಂಗ್ ಅನ್ನ ಮಾಡ್ಕೊಬೋದು. ನಾವು ಒಂದ್ ಏನ್ ಮಾಡ್ತೀವಿ, ಬ್ಯಾಕ್ ಲೆಂತ್ ಏನಿರುತ್ತೆ ಅದನ್ನ ಇಟ್ಕೊಂಡು ಏನ್ ಮಾಡ್ತೀವಿ, ಆ, ಅದಕ್ಕೆ ತ್ರೀ ಇಂಚಸ್ಸು ಅಥವಾ ಹೆವಿ ಚೆಸ್ಟ್ ಇದ್ರೆ ಆ ಥರ ತಗೊಂತೀವಿ. ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಮೇಲ್ಗಡೆ ಬೆಲ್ಟ್ ಪಟ್ಟಿ ಬಿಟ್ಟು ಕಟ್ ಮಾಡ್ಕೊಂತೀನಿ ಅಂದ್ರೆ ಈ ರೀತಿ ತಗೊಂಡು ಇಲ್ಲಿ ಎಷ್ಟಿರುತ್ತೆ, ಈಗ ಮೂರುವರೆ ಬಂತು ಇವ್ರಿಗೆ, ಅದಕ್ಕೆ ಪ್ಲಸ್ ಒಂದ್ ಇಂಚನ್ನ ಹದಿನಾಲ್ಕೂವರೆ ತೆಗೆದುಕೊಂಡ್ರೆ ಮೇಲ್ಗಡೆ ಪಾರ್ಟ್ ಆಯ್ತು. ಮತ್ತೆ ನೀವೇನ್ ಮಾಡಿ ಬೆಡ್ ಪಟ್ಟಿಗೆ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಮೂರುವರೆ ನಮ್ದು ಇಲ್ಲಿವರೆಗೂ ತಗೊಂಡಿದೀವಿ ನಾವು ಅಷ್ಟೇನೆ. ಕೆಳಗಡೆದನ್ನ ತಗೊಬೇಕು ಅಂದ್ರೆ ನಾವು ಬೆಡ್ ಪಟ್ಟಿಗೆ ಎಕ್ಸ್ಟ್ರಾ ತಗೊಬೇಕು. ಮೂರುವರೆ ಇಂಚ್ ಇಟ್ಕೊಳ್ಳಿ ಅಥವಾ ಮೂರು ಇಂಚ್ ಇಟ್ಕೊಳ್ಳಿ. ಬೆಡ್ ಪಟ್ಟಿ ಅದು ಅವ್ರ ಮೇಲೆ ಡಿಪೆಂಡು, ಜಾಸ್ತಿ ಕಡಿಮೆ ಇಟ್ಕೊಳ್ಳೋದು ಅಷ್ಟೇ ಇರುತ್ತೆ, ಇನ್ನೇನು ಬ್ಲೌಸ್ ಇರಲ್ಲ. ಫ್ರಂಟ್ ಡೀಪ್ ನಾನು ಹೇಳಿದ್ದೀನಿ, ಬ್ಯಾಕ್ ಡೀಪ್ ಹೇಳಿದ್ದೀನಿ, ಶೋಲ್ಡರ್ ಹೇಳಿದ್ದೀನಿ, ಆರ್ಮೋಲು ಮತ್ತು ಇಷ್ಟೇ ಇರುತ್ತೆ. ಸೊಂಟ ತೆಗೆದುಕೊಳ್ಳಿ ಮತ್ತು ಇಲ್ಲಿ ತೆಗೆದುಕೊಳ್ಳಿ, ಒಂದ್ಸಲ ಚೆಕ್ ಮಾಡಿ ಇಲ್ಲಿ ಏನು ಲೆಸ್ ಬರುತ್ತೆ ಅದೇ ಅಲ್ಲಿ ಅವ್ರದ್ದು ಸೆಂಟರ್ ಪಾಯಿಂಟ್, ಗೊತ್ತಾಯ್ತಾ? ಅಷ್ಟೇ ಇರುತ್ತೆ. ಮೈ ಅಳತೆ ಬಂದು ಇನ್ಯಾವುದೇ ಚೇಂಜಸ್ ಇರಲ್ಲ, ಇಷ್ಟೇ ಇರುತ್ತೆ. ಈಗ ಗೊತ್ತಾಯ್ತಾ ಮೈ ಅಳತೆ ತಗೊಳೋದು ಹೆಂಗೆ ಅಂತ? ಸರಿ.